ಗ್ರೇಟರ್ ಬೆಂಗಳೂರು 5 ನಗರ ಪಾಲಿಕೆಗಷ್ಟೇ ಸೀಮಿತನ ಅಥವಾ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಸದ್ಯ ಮುನ್ನೆಲೆಗೆ ಬರ್ತಾ ಇದೆ. ಸರ್ಕಾರ ಗ್ರೇಟರ್ ಬೆಂಗಳೂರು ಪ್ರದೇಶವನ್ನ ವಿಸ್ತರಿಸಿದಷ್ಟು ಅಧಿಕಾರ ವ್ಯಾಪ್ತಿಯಲ್ಲಿ ಬರುತ್ತಾ ಅನ್ನೋದಾಗಿ, ಅಂದ್ರೆ ಎಷ್ಟು ವಿಸ್ತರಿಸುತ್ತದೆಯೋ ಅಲ್ಲಿವರೆಗೂ ಕೂಡ ಜಿಬಿಎ ಅಧಿಕಾರದ ವ್ಯಾಪ್ತಿ ಇರಲಿದೆ. ಬೆಂಗಳೂರು ನಗರ ಜಿಲ್ಲೆಯನ್ನ ಗ್ರೇಟರ್ ಬೆಂಗಳೂರು ಮೀರಲಿದೆ. ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ ಹಾಗಾದ್ರೆ ಜಿಬಿಎ ವ್ಯಾಪ್ತಿಗೆ ಬರುತ್ತಾ ಅನ್ನುವಂತಹ ಪ್ರಶ್ನೆಗಳು ಇದೀಗ ಹುಟ್ಟಿಕೊಂಡಿವೆ. ಹೊಸ ನಗರ ಪಾಲಿಕೆಗಳ ವ್ಯಾಪ್ತಿಯೂ ಕೂಡ ವಿಸ್ತರಣೆ ಆಗುವಂತಹ ಸಂಭವ ಇದೆ. ಮೂಲಸೌಕರ್ಯ ಸೇರಿದಂತೆ ಅಭಿವೃದ್ಧಿ ನೇತೃತ್ವದಲ್ಲಿ ಜಿಬಿಎ ವ್ಯಾಪ್ತಿಗೆ ಹಾಗಾದ್ರೆ ಬರುತ್ತಾ? ಕನಿಷ್ಠ 250ಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿ ಸೇರ್ಪಡೆ ಆಗುವಂತ ಸಂಭವ ಇದೆ. ಎಲೆಕ್ಟ್ರಾನಿಕ್ ಸಿಟಿ, ಅತ್ತಿಬೆಲೆ, ಜಿಗಣಿ ಕೈಗಾರಿಕಾ ಪ್ರದೇಶ, ಬೊಮ್ಮಸಂದ್ರ, ಸರ್ಜಾಪುರ, ಬಾಗಲೂರು, ರಾಜಾನುಕುಂಟೆ, ಹೆಸರಘಟ್ಟ, ದಾಸನಾಪುರ, ಮಾಕಳಿ, ತಾವರೆಕೆರೆ, ಕಗ್ಗಲೀಪುರ ಹಾಗೆ ಕುಂಬಳಗೋಡು, ರಾಹೋಹಳ್ಳಿ ಗ್ರಾಮ ಪಂಚಾಯಿತಿಯು ಕೂಡ ಸೇರ್ಪಡೆ ಆಗುವಂತಹ ಸಂಭವ ಇದೆ. ಬಿಬಿಎಂಪಿ ವ್ಯಾಪ್ತಿಗೆ ಸೀಮಿತಗೊಳಿಸಿ 5 ನಗರ ಪಾಲಿಕೆಯನ್ನ ಈಗಾಗಲೇ ರಚನೆ ಮಾಡಲಾಗಿದೆ. 712 ಚದರ ಕಿಲೋಮೀಟರ್ ವ್ಯಾಪ್ತಿಗೆ ಮಾತ್ರ ನಗರ ಪಾಲಿಕೆಯ ರಚನೆಯನ್ನ ಮಾಡಲಾಗಿದೆ. ಜಿಬಿಎ 1000 ಚದರ ಕಿಲೋಮೀಟರ್ಗೂ ಹೆಚ್ಚು ವ್ಯಾಪ್ತಿ ಹಿಗ್ಗುವಂತಹ ಸಂಭವ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. 6 ಉಪನಗರ ನಡುವಿನ ಪ್ರದೇಶವು ಗ್ರೇಟರ್ ಬೆಂಗಳೂರು ಆದ್ರೆ 5 ಶಾಸಕರಿಗೆ 2 ಪಾಲಿಕೆಯಲ್ಲಿ ಹಕ್ಕು ಚಲಾವಣೆಯ ಅಧಿಕಾರವನ್ನ ನೀಡಲಾಗತ್ತೆ. ಆರ್ಆರ್ ನಗರ, ಯಶವಂತಪುರ, ಮಹದೇವಪುರ, ಪದ್ಮನಾಭನಗರ, ದಾಸರಹಳ್ಳಿ ಶಾಸಕರಿಗೆ ವಾರ್ಡ್ ಹಂಚಿಕೆಯಿಂದ ಪಾಲಿಕೆಯ ಹಕ್ಕು ಸಿಗಲಿದೆ. ಹಾಗಾಗಿ ಕನಿಷ್ಠ 250ಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿ ಸೇರ್ಪಡೆ ಆಗುವಂತಹ ಸಂಭವ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.